ನಿನ್ನ ನೋಡಿ ನನ್ಗೇನ್ ಪುಣ್ಯ ಗುರು? Known people will never support. I'll be sharing my number. ನಿನಗೆ ಧೈರ್ಯ ಇಲ್ಲ ಅಂತ ಅಂದ್ರೆ ನೀನ್ ಹೆಂಗೆ ಬೇರೆಯವ್ರ ಎಲ್ಲಿ? Don't know what I am concluding. Hi, ಎಲ್ರಿಗೂ ನಮಸ್ಕಾರ. So welcome to my YouTube channel. ನನ್ನ ಹೆಸರು ಅಲಿಶಾ ಅಂತ. Finally I am talking to the camera. I mean, I am talking to you all. So this is my first vlog. ಇವತ್ತು ನಾನು ಬರೀ ನನ್ನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮಗೆ. ಇವಾಗ ನಾನು I am a software engineer. I work in TCAP, Toyota. ಕೆಲವೊಬ್ರು ನೋಡಿರ್ತಾರೆ ನನ್ನ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ, ಬಟ್ ನಾನು ಅಷ್ಟೊಂದು ಫೇಮಸ್ ಏನಾಗಿಲ್ಲ. 2.5K followers ಇದ್ದಾರೆ. I have lot of things to say. I have lot of things to say. ಅಂದರೆ ಹೆಂಗೆ ಹೇಳೋದು, ಏನು ಮಾತಾಡಬೇಕು, ಏನೂ ಗೊತ್ತಿಲ್ಲ ನನಗೆ. But I think people will support me for my genuine talks, ಆಯಿತಾ? I will be transparent what I am ಅಂತ. I have to impress people. ನನಗೆ ಏನು ಅಂತ ಅಂದರೆ, there are people who are not talking to somebody. ಅಂದರೆ ಕೆಲವೊಬ್ರು ಇರ್ತಾರೆ ಗೊತ್ತಾ, ಅವ್ರ ಫೀಲಿಂಗ್ಸ್ನ ಅವ್ರು ಯಾರಿಗೂ ಹೇಳ್ಕೊಳಲ್ಲ, ತನ್ನಂಗೆ ತಾನೇ ಇಟ್ಕೊಂಡಿರ್ತಾರೆ. ಅದರಿಂದ ನಾಳೆ ದಿನ ಏನೋ ಪ್ರಾಬ್ಲಮ್ ಆಗತ್ತೆ, ಏನೇನೋ ಆಗತ್ತೆ. ಸೊ ಅದೆಲ್ಲ ಇರಬಾರ್ದು, ಓಕೆ? ಅದೆಲ್ಲ ಆ ಮೈಂಡ್ ಸೆಟ್ಟೇ ಬರಬಾರ್ದು. You have to share with people, you have to talk to people. I will be that companion for you. ನಾನು ಒಂದಲ್ಲ ಒಂದಿನ, if my videos are reaching to you all, I'll be sharing my number where you can talk to me. I'll be very happy to talk to you all. ನಿಜವಾಗ್ಲೂ ನನಗೆ ತುಂಬ ಇಷ್ಟ ಇದೆಲ್ಲ ಮಾತಾಡಬೇಕು. See, mental health is very important, ಆಯ್ತಾ? ನಿಮಗೆ ಏನೇನು ಓಡ್ತಾ ಇದೆ ಮನಸ್ಸಲ್ಲಿ, ನಿಮ್ಮ ಕಷ್ಟಗಳೇನಿದೆ, ಅದೆಲ್ಲ ನೀವು ನನ್ನ ಹತ್ರ ಶೇರ್ ಮಾಡ್ಕೋಬೋದು. ಯಾಕಂದ್ರೆ ನಾನು ನಿಮಗೆ ಗೊತ್ತಿಲ್ಲ ಅಲ್ವಾ? ನೀವು ಯಾರಂತಾನೆ ಗೊತ್ತಿಲ್ಲ ನನಗೆ. ನೀವು ಯಾರಂತಾನೆ ಗೊತ್ತಿಲ್ಲದೆ ಇರ್ಬೇಕಾದ್ರೆ I can't judge you. If I don't know you, how will I judge you, right? So ನಿಮ್ಮ ಹೆಸರು ತಿಳ್ಕೊಬೇಕು ನಾನು. I will just help you out, come out from that situation ಅಷ್ಟೇ, ಓಕೆನಾ? ನಿಮ್ಗೇನೇ ಕಷ್ಟ ಇರಲಿ, I will be there. So ಆ ಒಂದು ಥಾಟಿಂದ ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಏನು ಅನ್ಕೊಂಡೆ ಅಂತಂದ್ರೆ, ಮುಖ ಮುಚ್ಕೊಂಡು ಏನೇನೋ ಬ್ಲ್ಯಾಕ್ ಜಾಕೆಟ್ ಹಾಕೊಂಡು ಬರೀ ಬ್ಲ್ಯಾಕಲ್ಲಿ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಆಮೇಲೆ ಅನ್ಸ್ತು, ಇಲ್ಲ, people should know me, ಆಯ್ತಾ? ಬ್ಲ್ಯಾಕ್ ಇಟ್ಕೊಂಡು ಇಲ್ಲ ಒಂದ್ಸತಿ ಫೇಸ್ ರಿವೀಲ್ ಮಾಡ್ತೀನಿ ಅನ್ನೋದೆಲ್ಲ I don't want to be that. So ಅದು ನಿನಗೆ ಧೈರ್ಯ ಇಲ್ಲ ಅಂತ ಅಂದ್ರೆ ನೀನ್ ಹೆಂಗೆ ಬೇರೆಯವ್ರನ್ನ ಅವ್ರ ಕಷ್ಟದಿಂದ ಹೊರಗ್ ತರ್ತೀಯ ಅಲ್ವಾ? So I have to help people to come out from their situations. ಆಮೇಲೆ ಕೆಲವೊಂದ್ಸತಿ ನಾನು ಕುಕಿಂಗ್ ವಿಡಿಯೋಸು ಮಾಡ್ತಿರ್ತೀನಿ ಆ್ಯಂಡ್ ನನ್ನ ಫ್ರೆಂಡ್ಸ್ ಜೊತೆ ವ್ಲಾಗ್ಸ್ ಮಾಡ್ತಿರ್ತೀನಿ. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆ್ಯಂಡ್ ನೀವು ನನ್ನ ಇನ್ನೂ ತಿಳ್ಕೊಬೇಕು, ನಾನೇನು ಅಂತ ತಿಳ್ಕೊಬೇಕು ಅನ್ನೋದಾದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿನ್ನ ನೋಡಿ ನನ್ಗೇನ್ ಪುಣ್ಯ ಗುರು ಅನ್ನೋರಲ್ಲ, ದಯವಿಟ್ಟು ಹೋಗ್ತಾ ಇರಿ, ನನ್ಗಂತೂ ಅದು ಬೇಡ, ಆಯ್ತಾ? Without your support I'm nothing, ಆಯ್ತಾ? ಇವಾಗಲೇ ಯೂಟ್ಯೂಬರ್ಸ್ ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೆಲ್ಲ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದೇ ತರ ನನಗೂ ಸಪೋರ್ಟ್ ಕೇಳ್ತೀನಿ. I know known people will never support ಅಲ್ವಾ? ಯಾರಿಗೆಲ್ಲ ನನ್ಗೆ ಗೊತ್ತಿಲ್ಲ ಅವರಷ್ಟೇ ನನ್ನ ಸಪೋರ್ಟ್ ಮಾಡೋದಂತ ನನಗೆ ಗೊತ್ತು, ನನ್ನ ಕ್ಲೋಸ್ ಸರ್ಕಲ್ಸ್ ಬಿಟ್ಟು. And I really don't know what I am concluding in this vlog, but ಇದು ನನ್ನ ಮೊದಲನೇ Vlog, ದಯವಿಟ್ಟು ಕ್ಷಮಿಸಿ ಏನಾದರೂ ತಪ್ಪು ಮಾತಾಡಿದ್ರೆ. Thank you, thank you, thank you all. Bye. Next video ಸಿಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸಪೋರ್ಟ್ ಮಾಡ್ತಾರೆ. Thank you.